ಸ್ನೇಹಿತರೆ, ರೈತರೇ, ನಮಸ್ಕಾರಗಳು. ನಾವೀಗ ಎಚ್ ಹುಲಗಪ್ಪ ಹೊಸಮಲಪನಗುಡಿ ಅವರ ಕಬ್ಬಿನ ತೋಟದಲ್ಲಿದ್ದೇವೆ. ಅವರಿಗೆ ನಮ್ಮ Netsurf ಕಂಪ್ನಿಯ NPK ಸೀತು ಮತ್ತು ಸ್ಟಿಮ್ರಿಚ್ಚು ಈ ಕಬ್ಬಿಗೆ ಈ ಒಡೆಯಲು ಖರೀದಿ ಮಾಡಿರುತ್ತಾರೆ. ಮತ್ತು ಈಗ ನೀವು ನೋಡ್ಬೋದು ಕಬ್ಬುಗಳು.
ಈಗಾಗಲೇ ಯೂಸ್ ಮಾಡಿದ್ದು.
ಇದಕ್ಕಾಗಲೇ ಈಗಾಗಲೇ ಇದಕ್ಕೆ ಸ್ಟಿಮ್ರಿಚ್ ಕೊಟ್ಟಿರ್ತಾರೆ, ಸೀತ್ ಕೊಟ್ಟಿರ್ತಾರೆ ಮತ್ತು NPKನು ಇದು ಕೊಟ್ಟಿರ್ತಾರೆ. ಈಗ ನೀವು ನೋಡ್ಬೋದು ನಮ್ಮ ಸಾವಯವದಿಂದ ಕಬ್ಬು ಈ ಯಾವ ಥರ ಬೆಳೀತದೆ ಅಂತ ನೀವು ಕಾಣ್ಬೋದು ಇಲ್ಲಿ.
ಆಮೇಲೆ ಗರಿ ಗರಿ ಸ್ಟಿಪ್ ಆಗೈತೆ ಒಂದು.
ಸರ್, ಈ ಆಮೇಲೆ ಈಗ ಗರಿಗಳನ್ನು ನೀವು ನೋಡ್ಬೋದು, ಈ ಎಷ್ಟೆತ್ತರ ಬೆಳೆದಾವಂತ. ಈಗ ಸ್ಟಿಫ್ ಆಗಿದಾವ, ಮತ್ತು ಎಲ್ಲಿ ಇದಾಗಿಲ್ಲ ಆ ಗರಿಗಳಿಗೆ.
ಸ್ಟಿಪ್ ಐತಿ.
ಮತ್ತು ಯಾವ ಥರದೂ ಕೀಟಗಳು ಬಾಧೆಗಳು ಕೂಡ ಇದಕ್ಕೆ ಇಲ್ಲ. ಇದಕ್ಕೆ ರೋಗ ನಿರೋಧಕ ಶಕ್ತಿ ಏನು ಡೆವಲಪ್ ಆಗಿದೆ. ಮತ್ತು ಏನಂದರೆ ಗಣಿಗಳನ್ನು ಜಾಸ್ತಿ ಆಗ್ತಾ ಇದಾವೆ ಇವಾಗ. ನಾವು ಇದೆಲ್ಲ ನಮ್ಮ ತಂಡದ ನಾಗರಿಕರಾದ ಅವರ ಸಾಧನೆ ಇದು. ರೈತರೇ, ಈಗ ನಮ್ಮ ತಂಡದ ನಾಯಕರಾದ AG Naglikar Hosapete ಇವರೊಂದಿಗೆ ಮಾತನಾಡೋಣ. ನಮಸ್ಕಾರ ನಾಗಲಿಕರ್ ಸರ್.
ನಮಸ್ಕಾರ ಸರ್.
ನೀವು ಈ ಕಬ್ಬಿಗೆ ಈ ರೈತರಿಗೆ ಏನೇನು ಹೇಳಿದಿರಿ, ಏನೇನು ಹಾಕ್ಸಿದಿರಿ, ಇದು ಈ ಥರ ಬರ್ಲಿಕ್ಕೆ ಕಾರಣ ಏನು?
ಸರ್, ಇದಕ್ಕೆ ಸ್ಟಾರ್ಟಿಂಗಲ್ಲಿ ನಾವು ಈ ಬೋದ್ ಹೊಡೆದ ಮೇಲೆ NPK ಮತ್ತು ಸೀತನ್ನ ಆ ಬೋದ್ಗುಂಟ ಬಿಡಿಸಿನ್ರಿ ಸ್ಟಾರ್ಟಿಂಗಲ್ಲಿ.
ಹ್ಞೂ ರೀ ಸರ್. ಹ್ಞೂ ಸರ್. ಹ್ಞೂ ರೀ.
ನೆಕ್ಸ್ಟ್ ನಾವೇನು ಮಾಡಿದ್ವಿ, ಇದು ಕಬ್ಬು ತೊಳೆದ್ರು ಅವರು.
ಹ್ಞೂ ರೀ.
ತೊಳೆದ ಮೇಲೆ ಇದು ಬಂದ ಮೇಲೆ ಏನು ಈ ಗರಿಗಳು ಬರ್ತಾವಲ್ರಿ ಮೇಲೆ, ಆ ಗರಿಗಳ ಮೇಲೆ ಬಂದ ಮೇಲೆ ನಾನು ಈಗ ಇದಕ್ಕೆ ಸ್ಟಿಮ್ ರಿಚ್ ಒಂದ್ಸಾರಿ ಸ್ಪ್ರೇ ಮಾಡ್ತೀನಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಸ್ಟಿಮ್ ರಿಚ್ ಬಯೋ 99.
ಹ್ಞೂ ರೀ.
ಅದಾದ ಮೇಲೆ ಮತ್ತೆ 15 ದಿವ್ಸಕ್ಕೆ ಒಂದ್ಸಾರಿ NPK ಕೊಡಿಸ್ಕೊತ ಬಂದೀನಿ.
ಹ್ಞೂ. ಹ್ಞೂ ರೀ.
NPK ಆಮೇಲೆ 15 ದಿವಸ ಬಿಟ್ಟು ಇದು ಸ್ಟಿಮ್ ರಿಚ್ ಮತ್ತು ಬಯೋ 99.
ಹ್ಞೂ ರೀ.
ಇಷ್ಟ್ರ ಮೇಲೇನೆ ಇದು ಚೆನ್ನಾಗೇ ಇದಾಗಿದೆ.
ಹ್ಞೂ ರೀ.
ಒಂದು ಇದಕ್ಕೆ ಇದು ಬಂದಿಲ್ಲ, ಏನು ಯಾವ ಕೀಟಗಳು ಯಾವ ಇದು ಬಂದಿಲ್ಲ, ರೋಗಗಳು ಬಂದಿಲ್ಲ,
ಹಾಂ. ಅಂದ್ರೆ ನೀವು ಹೇಳ್ತಾ ಇದ್ದೀರಿ ರೋಗ ನಿರೋಧಕ ಶಕ್ತಿ ಇದರಲ್ಲಿ ಜಾಸ್ತಿ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಶಕ್ತಿ ಬಂದ. ಹೌದೌದು ಹೌದು ಹೌದು.
ಹಾಂ. ಮತ್ತು ಈಗ ರೈತರು ಏನಂತಾರೆ ಸರ್, ನಿಮಗೆ ಯಾವ ಥರ ಸ್ಪಂದನೆ ಮಾಡ್ಯಾರ ರೈತರು?
ರೈತರು ಈಗ ಇದನ್ನ ನೋಡ್ಕೊಂಡು ಇವರೇ ಇದ್ರ ಓನರೇ ಈಗ ಮತ್ತೆ 5 ಎಕರೆ ಬೇರೆ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ, ಕಬ್ಬು.
ಹಾ, ಕಬ್ಬನ್ನು.
ಮತ್ತು ಅದು ಕೂಡ ನಮ್ಮ Netsurf ಕಂಪ್ನಿ ಔಷಧ.
ಅದು Netsurf ನಮ್ಮದೇ ಪ್ರಾಡಕ್ಟ್ ಈಗಾಗಲೇ ತರಿಸಿಟ್ಕೊಂಡಾರ, ಅದನ್ನ ಯೂಸ್ ಮಾಡಿ ಅದನ್ನ ಬೆಳಿತಾರೆ ಅವರು.
ಹ್ಞೂ ಸರ್. ಓಕೆ ಓಕೆ.
ಅದ್ರ ಜೊತೆಯಲ್ಲಿ ಈ ಹೊಲ ಪಕ್ಕದ ಹೊಲದವರು ಅವರು ಕೂಡ ಬಹಳ ಇಂಪ್ರೆಸ್ ಆಗಿದ್ದಾರೆ.
ಹ್ಞೂ. ಹಾಂ, ಅಂದರೆ ನೀವು ಹೇಳ್ತಾ ಇದ್ದೀರಿ ರೈತರೆಲ್ಲ ಇದು ನೋಡಿಬಿಟ್ಟು ಇಂಪ್ರೆಸ್ ಆಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದೀರಿ.
ಹೌದೌದು ಹೌದು ಹೌದು ಸರ್, ಹೌದು sir.
Okay okay. ಅಂದ್ರೆ ಧನ್ಯವಾದ ನಾಗರಿಕರ್ ಸರ್.
Thank you sir.
ಹಾಂ.